ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಎಲ್ಲರಿಗೂ Ramya honnavar YouTube ಚಾನಲ್ಗೆ ಸ್ವಾಗತ. ಹೋದ ವಾರದ 2 ಡೇಸ್ ಬ್ಯಾಕ್ ಒಂದು ವಿಡಿಯೋ ಅಪ್ಲೋಡ್ ಮಾಡಿದ್ನಲ್ಲ, ಸೊ ಅದೇ ವಿಡಿಯೋದ ಕಂಟಿನ್ಯೂಸ್ ವಿಡಿಯೋಸ್ ಆಗಿರುತ್ತೆ. ಸೊ ಇದು ಅಮ್ಮನ ಮನೇಲೇ ಇದ್ದೆ, ಅಕ್ಕನ ಮಕ್ಕಳು ಕೂಡ ನನ್ನ ಜೊತೆಲೇ ಇದ್ದರು. ಒನ್ ಡೇ ಅಲ್ಲೇ ಇದ್ದು ಅವರಿಗೆ ಅವತ್ತು ಫಿಶ್ ಅಂಗಡಿಯಿಂದ ಫಿಶ್ ಹೋಗುವಾಗ ಅಂಗಡಿಯಿಂದ ಫಿಶ್ ಮತ್ತು ಅವತ್ತು ಮನೆಗೆ ಹೋಗುವಾಗ ಮೀನು ಮತ್ತು ತೊಗೊಂಡೋಗಿದ್ದೆ, ಮೀನು ಅದೆಲ್ಲ ಕೊಟ್ಟು ಮಾಡಿದೆ. ಆಮೇಲೆ ನೆಕ್ಸ್ಟ್ ಡೇ ಆಮೇಲೆ ರಿಟರ್ನು ನಾನು ರೂಮ್ ಹತ್ರ ಬಂದೆ, ಅಕ್ಕನ ರೂಮ್ ಹತ್ರ. ಅವಳು ಅದೇ ಕೈ ನೋವು ಅಂತ ಹೇಳ್ತಾ ಇದ್ಲು ಫುಲ್ಲು. ಅವತ್ತೇ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋದಾಗಿತ್ತು. ಅವರು ಸಂಜೆ ಮೇಲೆ ಹಾಸ್ಪಿಟ್ಲಿಗೆ ಹೋಗ್ತೀವಿ ಇವಾಗ ಅಂತ ಹೇಳ್ತಾ ಇದ್ದರು. ಅವತ್ತು ಅಡ್ಮಿಟ್ ಆಗಬೇಕಿತ್ತು, ನೆಕ್ಸ್ಟ್ ಡೇ ಆಪ್ರೇಷನ್ ಇದೆ ಅಂತ ಅಂತ ಇದ್ರಲ್ಲ, ಡಾಕ್ಟ್ರು ಹೇಳಿದ್ದಾರೆ ಅಂತ ಹೇಳ್ತಾ ಇದ್ಲು. ಸೊ ಅದಕ್ಕೋಸ್ಕರನೇ ಅವಳನ್ನು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬೆಳಿಗ್ಗೆನೇ ಬಂದಿದ್ದೆ, ಮಕ್ಕಳನ್ನು ಕರ್ಕೊಂಡು ಬಂದೆ. ಪಾಪ ಅನಿಸುತ್ತೆ, ಅವಳಿಗೆ ಗೊತ್ತಿಲ್ಲ ನಾನು ವಿಡಿಯೋ ಮಾಡ್ತಾ ಇರೋದು, ಅವಳಿಗೆ ಗೊತ್ತಿಲ್ಲ. ಸೊ ಆಮೇಲೆ ನೆಕ್ಸ್ಟ್ ಅವಳನ್ನು ಮಾತಾಡಿಸ್ಕೊಂಡು ನಾನು ರಿಟರ್ನ್ ಅಂಗಡಿಗೆ ಹೋದೆ. ದಿಯಂದೆಲ್ಲ ಹೋಮ್ವರ್ಕೆಲ್ಲ ಅದೇ ಪೆಂಡಿಂಗ್ ಇತ್ತಂತ ಹೇಳ್ಬಿಟ್ಟು ರಿಟರ್ನ್ ಹೋದೆ. ಆಮೇಲೆ ನೆಕ್ಸ್ಟ್ ಡೇ ಇದು, ನೆಕ್ಸ್ಟ್ ಡೇ ಗೊತ್ತಾಯ್ತಲ್ಲ ಮಕ್ಕಳಿಗೆಲ್ಲ ಸ್ಕೂಲಿಗೆ ರಜೆ, ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆಲ್ಲ ರಜೆ ಅಂತ ಗೊತ್ತಾಯಿತು. ಸೊ ಆಮೇಲೆ ದಿಯನ್ನು ಕರ್ಕೊಂಡು ಹೋಗೋಣ, ದಿಯನ್ನು ಎಲ್ಲೂ ಹೋಗಲ್ಲ ಅಂತ ಹೇಳ್ಬಿಟ್ಟು ದಿಯನ್ನು ಕರ್ಕೊಂಡು ಹೋದೆ ಹೊನ್ನಾವರಕ್ಕೆ ಅಕ್ಕನ ನೋಡೋಕ್ಕೆ. ಹೋಗುವಾಗ ನಂಗೆ ಅಲ್ಲಿ ಹೊನ್ನಾವರದಲ್ಲಿ ಒಂದು ಕೆಲಸ ಇತ್ತು, ಅದು ಮಕ್ಕಳ ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ, ಅಲ್ಲಿ ಕೆಲಸ ಇತ್ತು, ಒಂದು ಚಿಕ್ಕ ಕೆಲಸ ಇತ್ತು. ಅಲ್ಲಿ ಹೋಗಿ ಆ ಕೆಲಸ ಮುಗಿಸ್ಕೊಂಡು ಅಲ್ಲಿಂದ ನಾನು ರಿಟರ್ನ್ ಮತ್ತೆ ಹಾಸ್ಪಿಟ್ಲಿಗೆ ಹೋದೆ. ಅಲ್ಲಿ ಮೇಡಮ್ ಹತ್ರ ಸ್ವಲ್ಪ ಮಾತಾಡೋದಿತ್ತು, ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ನಾನು ಹೋಗಿದ್ದು ಹಾಸ್ಪಿಟಲ್ಗೆ. ದಿಯಾನ ಅಂದರೆ ಆಲ್ರೆಡಿ ನಾನು ಸರ್ಕಲಲ್ಲೇ ಇಳಿದಿದ್ದೆ, ಹೊನ್ನಾವರ ಸರ್ಕಲಲ್ಲೇ. ಇಲ್ಲಿಂದ ಬಸ್ಗೆ ಹೋದವಳು ಅಲ್ಲೇ ಇಳ್ಕೊಂಡಿದ್ದೆ. ಬೈಕ್ ತೊಗೊಂಡೋದ್ರೆ ಆಗಲ್ಲ, ಈ ಬಿಸಿಲಲ್ಲಂತೂ ಬೈಕ್ ತೊಗೊಂಡೋದ್ರೆ ಫುಲ್ ಸುಸ್ತು, ಬಸ್ಸಲ್ಲಿ ಹೋದ್ರೆ ಸ್ವಲ್ಪ ಆರಾಮಂತ ಅನಿಸುತ್ತಲ್ಲ. ಸೊ ಹೋದೆ. ಹೋಗುವಾಗ ನಾನು ಒಬ್ಬಳೇ ಹೋಗಿದ್ದೆ, ನಾನು ಮತ್ತು ದಿಯಾ ಇಬ್ಬರೇ ಹೋಗಿದ್ವಿ. ಆಮೇಲೆ ಹಾಸ್ಪಿಟ್ಲಿಗೆ ಹೋಗಿದ್ವಿ. ಗೌರ್ಮೆಂಟ್ ಹಾಸ್ಪಿಟಲ್ ನಾವು ಅಂದ್ಕೊತೀವಿ ಓ ಯಾರು ಹೋಗ್ತಾರೇನೋ ಅಂತ, ಹೊರಗಡೆ ಇರೋರ್ಗೆ ಅಷ್ಟು ಹಂಗೆ ಅನಿಸುತ್ತೆ. ಬಟ್ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಎಲ್ಲ ಫೆಸಿಲಿಟೀಸು ಇದೆ. ಆರಾಮಾಗಿ ನಾವೀಗ ಒಂದು ಸಣ್ಣ ಪುಟ್ಟ ಪ್ರತಿಯೊಂದಕ್ಕೂ ದೂರ ಹೋಗೋದು ಅಥವಾ ಪ್ರೈವೇಟಲ್ಲಿ ಎಷ್ಟು ಸಾವಿರಾರು ಗಟ್ಟಲೆ ಖರ್ಚು ಮಾಡೋ ಬದಲು ಗೌರ್ಮೆಂಟಿಂದ ನಮಗೆ ಸಿಗುವಂಥ ಏನೇನು ಚಿಕ್ಕ ಪುಟ್ಟ ಫೆಸಿಲಿಟೀಸ್ ಇದೆ ನಾವು ಅದನ್ನೆಲ್ಲ ಯೂಸ್ ಮಾಡ್ಕೊಳ್ಬೇಕು. ಅಲ್ಲಿ ಎಷ್ಟೊಂದು ಜನ ಬರ್ತಾರೆ ಗೊತ್ತಾ, ನಮ್ಗೆ ಅನಿಸಲ್ಲ ಅಷ್ಟೊಂದು ಜನ ಇರ್ತಾರಾ ಅಲ್ಲಿ ಅಂತ. ಫುಲ್ ಜನ ಇದ್ದರು, ಓಡಾಡೋಕ್ಕಾಗ್ತಾ ಇರಲಿಲ್ಲ, ಅಷ್ಟೊಂದು ಜನ ಇದ್ದರು ಅಲ್ಲಿ. ಮತ್ತು ಯಾವುದೋ ಸಂಸ್ಥೆ ಇದರಿಂದ ಫ್ರೂಟ್ಸ್ ಎಲ್ಲ ಕೊಡ್ತಾಯಿದ್ರು ಪೇಷಂಟ್ಸ್ಗೆಲ್ಲ. ದಿಯನ್ ನೋಡಿಬಿಟ್ಟು ಮಕ್ಳು ಅಂತ ಹೇಳ್ಬಿಟ್ಟು ದಿಯಾಗೂ ಕೊಟ್ಟರು ಫ್ರೂಟ್ಸು, ಆ್ಯಪಲ್ಲು, ಆರೆಂಜ್ ಎಲ್ಲ ಕೊಟ್ಟರು. ಆಮೇಲೆ ಅವಳು ತೊಗೊಂಡ್ಲು. ಆಮೇಲೆ ಹಾಲು ಪ್ಯಾಕೆಟ್ ಕೊಟ್ಟಿದ್ದರು.
ಅದೆಲ್ಲ ಕೊಟ್ಟರು. ಅವಳಿಗೂ ಸ್ವಲ್ಪ ಚೇಂಜಸ್ ಇರಲಿ ಅಂತ ಕರ್ಕೊಂಡು ಹೋಗಿದ್ದೆ. ಎಲ್ಲಿಗೂ ಕರ್ಕೊಂಡು ಹೋಗಲ್ವಲ್ಲ ಹೊರಗಡೆ ಎಲ್ಲೂ, ಅದಕ್ಕೆ ಸ್ವಲ್ಪ ಜೊತೆಯಲ್ಲೇ ಹೋಗೋಣ, ಕರ್ಕೊಂಡು ಹೋಗೋಣ ಅಂತ ಜೊತೆಯಲ್ಲೇ ಕರ್ಕೊಂಡು ಹೋಗಿದ್ದೆ. ನೆಕ್ಸ್ಟ್ ಅಲ್ಲಿ ಹೋದ್ಮೇಲೆ ಆಯುಷ್ಮಾನ್ ಕಾರ್ಡ್ ಮಾಡಿಸ್ಬೇಕು ಅಂತ ಹೇಳಿದ್ರು. ಮತ್ತು ಅಲ್ಲಿ ಕ್ಯೂ ನಿಲ್ಲಬೇಕಿತ್ತು. ಬಾವ ಅಲ್ಲಿ ಇಲ್ಲಿ ಓಡಾಡ್ತಾ ಇದ್ರ, ನಾನು ಕ್ಯೂನಲ್ಲಿ ನಿಂತ್ಕೊಂಡು ಕಾರ್ಡ್ ಮಾಡಿಸೋಣ ಅಂತ ಹೇಳ್ಬಿಟ್ಟು ನಾನು ಕ್ಯೂನಲ್ಲಿ ನಿಂತ್ಕೊಂಡಿದ್ದೆ. ಅಕ್ಕ ಅದೇ ಫುಲ್ ಏನಾಯಿತು ಅಂತ ಹೇಳಿದ್ರೆ, ಅಕ್ಕಂಗೆ ಅವತ್ತೇ ನಾವೇನು ಅಂದ್ಕೊಂಡ್ವಿ, ಅವತ್ತೇ ಡಾಕ್ಟ್ರ್ ಹಂಗೆ ಆಪ್ರೇಷನ್ ಮಾಡ್ತಾರೆ ಅಂತ ಹೇಳಿದ್ರಲ್ಲ, ಅದಕ್ಕೆ ನಾನು ಬಂದುಬಿಟ್ಟೆ. ಬೇಗನೆ ಬಂದೆ. ಬಾವ ಫೋನ್ ಮಾಡ್ತಾಯಿದ್ರು ಬಾ ಬಾ ಅಂತ. ಬಂದೆ. ಬಂದು ನೋಡಿದ್ರೆ ಅವಳು ತುಂಬ ಭಯ ಪಟ್ಬಿಟ್ಟಿದ್ದಾಳೆ. BP ಎಲ್ಲ ಚೆಕ್ ಮಾಡಿದ್ರು ನರ್ಸೆಲ್ಲ ಬಂದುಬಿಟ್ಟು. ಚೆಕ್ ಮಾಡಿದ್ರೆ ಅವಳು ತುಂಬಾ ಭಯಪಟ್ಟು BP ಜಾಸ್ತಿ ಆಗಿಬಿಟ್ಟಿದೆ. ಜಾಸ್ತಿ ಆದಾಗ ಮಾಡಲ್ವಲ್ಲ, ಅದಕ್ಕೆ ನೋಡಿ ಇದೇ ವಿಡಿಯೋದಲ್ಲಿ ಇದೆ. ಅವ್ರಿಗೆ ನಿಜ ಅಂದರೆ ಅವ್ರಿಗೆ ನಾವು ವಿಡಿಯೋ ಮಾಡೋದು ಏನೂ ಗೊತ್ತಿಲ್ಲ ಆಯಿತಾ, ಪಾಪ. ಗೊತ್ತಿದ್ದರೆ ಅವರು ವಿಡಿಯೋ ಮಾಡಿಸ್ಕೊಳ್ತಾ ಇರಲಿಲ್ಲ ಅನಿಸುತ್ತೆ, ಗೊತ್ತಿಲ್ಲ. ನಾನು ವಿಡಿಯೋ ಮಾಡ್ತಾ ಇರೋದಲ್ಲ, ಅವ್ರಿಗೆ ಗೊತ್ತಿಲ್ಲ. ನನ್ನ ಮೊಬೈಲು ಕವರ್ ಹಾಕಿರೋದ್ರಿಂದ ನಾನು ವಿಡಿಯೋ ಏನಾದರೂ ಮಾಡಿದ್ರೆ ಮಾಡ್ತಾ ಇದ್ದೀನಿ ಅನ್ನೋದು ಯಾರಿಗೂ ಗೊತ್ತಾಗಲ್ಲ. ಫೋಲ್ಡಬಲ್ ಕವರ್ ಇದೆ ಮೊಬೈಲ್ಗೆ. ಸೊ ಓಕೆ, ನೆಕ್ಸ್ಟ್ ನರ್ಸ್ ಬಂದು BP ಎಲ್ಲ ಚೆಕ್ ಮಾಡಿದ್ರು. ಆಮೇಲೆ ರಿಪೋರ್ಟ್ ತೊಗೊಂಡ್ರು. ಆಮೇಲೆ ನಮ್ಮ ಚಿಕ್ಕಮ್ಮನೂ ಬಂದಿದ್ದರು, ಅಂದರೆ ನಮ್ಮ ದಾದನ ತಮ್ಮನ ಹೆಂಡತಿ ಅವರು ಬಂದಿದ್ದರು ಇವತ್ತೇನೆ ಅಂತ ಹೇಳ್ಬಿಟ್ಟು. ಆಮೇಲೆ ಅಲ್ಲಿಗೆ ಡಾಕ್ಟ್ರ್ ಹತ್ರ ಹೋದಾಗ ಅವರು ಇಲ್ಲ BP ಜಾಸ್ತಿ ಇದೆ, ಇವತ್ತು ಮಾಡೋಕ್ಕಾಗಲ್ಲ, ಇವತ್ತು ನೀವು ಇಲ್ಲೇ ಅಡ್ಮಿಟ್ ಆಗಬೇಕು ಅಂತ ಹೇಳಿದ್ರು. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಅಲ್ಲೇ ಅಡ್ಮಿಟ್ ಆದರು ಅವತ್ತೂ. ನಾನು ಆಮೇಲೆ ಅವತ್ತು ನೈಟು ಭಾವ ಇದ್ದರು, ಭಾವ ಮತ್ತು ಅಕ್ಕ ಇಬ್ಬರೇ ಇದ್ದರು. ನಾನು ಮತ್ತು ದಿಯನ್ ಕರ್ಕೊಂಡು ನಾನು ಹೋದೆ. ಅಂದರೆ ನಾನು ಬೈಕ್ ಬಿಟ್ಟು ಬಂದೆ, ಬೈಕ್ ಅಲ್ಲೇ ಕ್ರಾಸ್ ಹತ್ರ ಇಟ್ಟು ಬಂದಿದ್ದೆ, ಅದಕ್ಕೆ ಸೊ ನಾನು ಹೊರಟ್ಬಿಟ್ಟೆ. ದಿಯಾನಂತೂ ಇಡೀ ದಿನ ಮಾತಾಡ್ಕೊತ ಕುಣ್ಕೊತ ಆಡ್ಕೊತ ಅಲ್ಲೇ ಇದ್ಲು. ಅವಳಿಗೊಂಥರ ಮನೆ ಥರ ಅನಿಸ್ಬಿಟ್ಟಿತ್ತು. ಅಲ್ಲಿ ಯಾರೂ ಇರಲಿಲ್ಲ, ಫುಲ್ ಆಡ್ ಖಾಲಿ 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 ಥರ ಇತ್ತು ಆ ರೂಮು. ಅದೇ ಅಕ್ಕನ ಹತ್ರ ಸ್ವಲ್ಪ ಹೊತ್ತು ಮಾತಾಡ್ತಾ ಅವಳೇ ಅದು ಇದು ಸ್ಟೋರಿ ಎಲ್ಲ ಹೇಳ್ತಾ ಇದ್ಲು. ಮಾತಾಡ್ಕೊತ ಕೂತಿದ್ವಿ ಸ್ವಲ್ಪ ಹೊತ್ತು. ಡಾಕ್ಟ್ರ್ ಏನು ಕರೀತಾರೇನೋ ಇನ್ನೇನು ಹೇಳ್ಬೋದು ಅಂತ. ಆಮೇಲೆ ಡಾಕ್ಟ್ರು ಇಲ್ಲ ಇವತ್ತಾಗಲ್ಲ, BP ಜಾಸ್ತಿ ಇದೆ ಅವಳಿಗೆ ಅಂತ ಹೇಳಿದ್ರು. ಆಮೇಲೆ ಸರಿ ಏನು ಮಾಡೋದು, ಬಂದಿದ್ದೀವಲ್ಲ ಒನ್ ಡೇ ಇರಲೇಬೇಕು ಇನ್ನು ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ಇನ್ನು ಒನ್ ಡೇ ಅಲ್ಲೇ ಇದ್ದರು. ಎಲ್ಲರೂ ಚೆನ್ನಾಗಿದ್ದಾಗ ಓಕೆ, ಬಟ್ ಅಲ್ಲಿ ಹಾಸ್ಪಿಟಲ್ ಹೋಗಿ ಇರಬೇಕು ಅನ್ನೋದಂದರೆ ಎಷ್ಟು ಟಾರ್ಚರ್ ಅಲ್ವಾ. ನನಗದೇ ನಾನು ಅಕ್ಕನ ಹತ್ರ ಅದೇ ಹೇಳ್ತಾಯಿದ್ದೆ, ನನ್ನ ಹಸ್ಬೆಂಡ್ಗೆ ಆ್ಯಕ್ಸಿಡೆಂಟ್ ಆದಾಗ ಆ ಟೈಮಲ್ಲಿ ನಾನು ಇರಲಿಲ್ಲ, ನಮ್ಮ ಅತ್ತೆನೇ ಇದ್ದರು ಅಲ್ಲಿ ಬೆಂಗಳೂರಲ್ಲಿ, ಅಲ್ಲಿ ಮಂಗಳೂರು ಹಾಸ್ಪಿಟಲ್ ನಮ್ಮ ಅತ್ತೆನೇ ಇದ್ದರು.
ಈ ಕಡೆ ತಿರುಗು, ಈ ಕಡೆ ತಿರುಗು, ಈ ಕಡೆ.
ಬಟ್ ಆದ್ರೂ ಮನೆಗೆ ತಂದಾಗೆಲ್ಲ ಅವ್ರು ಆರೈಕೆ ಮಾಡುವಾಗೆಲ್ಲ ಹೆಂಗೆ ಎಷ್ಟು ಇದಾಗೋದು ಅಂದರೆ ಕಷ್ಟ. ನನಗಂತೂ ಅಲ್ಲಿ ಹಾಸ್ಪಿಟ್ಲಲ್ಲಿ ಇರಬೇಕು ಅಂದ್ರೇ ಆಗ್ತಾ ಇರಲಿಲ್ಲ. ಅಲ್ಲಿದ್ದರೂ ಊಟನೂ ಸೇರಲ್ಲ, ಏನೂ ಆಗಲ್ಲ, ಒಂಥರ ಅನಿಸ್ತಾ ಇತ್ತು. ಆದರೆ ಜನ ಮಾತ್ರ ಎಷ್ಟೊಂದು ಜನ ಇದ್ದರು. ಆ ಕಡೆ ನೋಡಿದ್ರು ಪ್ರಾಬ್ಲಮ್, ಈ ಕಡೆ ನೋಡಿದ್ರು ಪ್ರಾಬ್ಲಮ್, ಯಾರಿಗೆ ನೋಡಿದ್ರು ಒಂಥರ ಜೀವನದ ಮೇಲೆ ಜಿಗುಪ್ಸೆ ಬಂದುಬಿಡುತ್ತೆ, ಆ ಥರ ಆಗುತ್ತೆ ಹಾಸ್ಪಿಟ್ಲಿಗೆಲ್ಲ ಹೋದರೆ. ಈ ಥರ ಈಗ ಹೊರಗಡೆ ಇದ್ದೀವಿ, ಒಂದು ನೆಮ್ಮದಿಯಿಂದ ಇದ್ದೀವಿ, ಏನೂ ಇಲ್ಲ, ತೊಂದರೆ ಇಲ್ಲ ಅಂತ ಹೇಳಿದ್ರೆ ಓಕೆ, ಇಷ್ಟೇ ಇಡಲಿ ದೇವರು ಅಂತ ಅನಿಸುತ್ತೆ. ಏನೇ ಪ್ರಾಬ್ಲಮ್ ಆಗೋದು ಬೇಡ ಅಂತ ಅನಿಸುತ್ತೆ. ನೆಕ್ಸ್ಟ್ ಡಾಕ್ಟ್ರ್ ಹತ್ರ ಹೋದ್ವಿ, ಅದೇ ಡಾಕ್ಟ್ರು ಕರೆದಿದ್ರು. ಅದೇ ಹೇಳಿದ್ರು, BP ಜಾಸ್ತಿ ಇದ್ದಾಗ ಮಾಡೋಕ್ಕಾಗಲ್ಲಮ್ಮ, ಇವತ್ತೊಂದಿನ ಇರಲೇಬೇಕು ನೀನು, ಯಾಕೆ ಭಯ ಪಡ್ತಾ ಇದ್ದೀಯಾ ಅಂತೆಲ್ಲ ಕೇಳಿದ್ರು. ನೆಕ್ಸ್ಟ್ ಸರಿ ಅಂತ ನಾವು ಮನೆಗೆ ಹೋಗಿದ್ವಿ. ಮನೆಯಿಂದ ಮತ್ತೆ ಇದು ನೆಕ್ಸ್ಟ್ ಡೇ ವಿಡಿಯೋ. ನಾನು ಮತ್ತು ಚಿಕ್ಕಮ್ಮ ನೆಕ್ಸ್ಟ್ ಮತ್ತೆ ರಿಟರ್ನ್ ಮನೆಯಿಂದ ಬಸ್ಗೆನೇ ಬಂದ್ವಿ. ಅವತ್ತು ದಿಯಾನ್ ಕರ್ಕೊಬಂದಿರಲಿಲ್ಲ, ನಮ್ಮ ಅತ್ತೆ ಹತ್ರನೇ ಬಿಟ್ಟು ಬಂದಿದ್ದೆ. ದಿಯಾನ್ ಕರ್ಕೊಂಡು ಬಂದರೆ ಅವಳು ಆ ಕಡೆ ಮಕ್ಳು ಡಿಲಿವರಿ ವಾರ್ಡ್ ಹತ್ರ ಎಲ್ಲ ಹೋಗ್ತಾ ಇದ್ಲು, ರೂಮ್ ಹತ್ರ. ಅದಕ್ಕೆ ಮತ್ತೆ ಬೇಡ ಅಂತ ಹೇಳ್ಬಿಟ್ಟು ನಾನು ಅವಳನ್ನು ಕರ್ಕೊಬರಲಿಲ್ಲ.
ಅವಳು ನನ್ನನ್ನು ಕರ್ಕೊಬರ್ಲಿಲ್ಲ, ಅದಕ್ಕೆ ನಾವು.
ನೆಕ್ಸ್ಟ್ ಅದೇ ನಾವು ಅಲ್ಲಿಂದ ಬರುವಾಗ ನಾನು ನಮ್ಮ ಚಿಕ್ಕಮ್ಮ ಅದೇ ಮಾತಾಡ್ಕೊತ ಏನೋ ಇರೋ ಬರೋ ಸ್ಟೋರಿ ಎಲ್ಲ ಪೆಂಡಿಂಗ್ ಇತ್ತು, ಎಲ್ಲ ಸ್ಟೋರಿ ಮಾತಾಡ್ತಾ ಹೋಗ್ತಾ ಇದ್ವಿ. ನೆಕ್ಸ್ಟ್ ಅಲ್ಲೇ ಹೋದ್ಮೇಲೆ ಆಮೇಲೆ ಅಲ್ಲೇ ಅಕ್ಕಂಗೆ ಫೋನ್ ಮಾಡಿದೆ, ಊಟ ಎಲ್ಲ ಆಯಿತಾ ಅಂತ. ಅವರು ಊಟ ಎಲ್ಲ ಆಯಿತು ನಮ್ಮದು ಅಂತ ಹೇಳಿದ್ರು. ಅಕ್ಕ ಮತ್ತು ಭಾವ ಇದ್ರಲ್ಲ, ಊಟ ಆಯಿತು ಅಂದರು. ಕಡೆ ನಾನು ಮತ್ತು ಚಿಕ್ಕಮ್ಮ ಇಬ್ಬರು ಅಲ್ಲೇ ಹೋಟೆಲ್ಗೆ ಹೋಗಿ ಊಟ ಮಾಡಿಕೊಂಡು ಆಮೇಲೆ ಹಾಸ್ಪಿಟ್ಲಿಗೆ ಹೋದ್ವಿ. ಅಲ್ಲಿ ಹೋದ ತಕ್ಷಣ ಭಾವ ಮನೆ ಹತ್ರ ವಾಷಿಂಗ್ ಮಿಷನ್ ಆರ್ಡ್ರ್ ಹಾಕಿದ್ರಂತೆ, ಅದ್ರದ್ದು ಬಂದಿದೆ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ರು ಅವರು. ಆಮೇಲೆ ಭಾವ ಹೊರಟ್ಬಿಟ್ರು ಮನೆ ಹತ್ರ, ಮನೆಗೆ ಬರೋಕ್ಕೆ ಹೊರಟರು. ಭಾವ ಆ ಕಡೆ ಬಂದ ತಕ್ಷಣ ಇಲ್ಲಿ ಡಾಕ್ಟ್ರು ಕರ್ಕೊಂಡ್ರು ಒಳಗಡೆ ಆಪ್ರೇಷನ್ಗೆ. ಅದೇ ಅವಳು ಭಯ ಪಡ್ತಾ ಇದ್ಲು ಪಾಪ, ಚಿಕ್ಕದಾಗಲಿ ದೊಡ್ಡದಾಗಲಿ ಭಯ ಭಯನೇ ಅಲ್ವಾ ಅದು. ಅವಳು ಹೇಳ್ತಾ ಇದ್ಲು, ಪಾಪ ಅನ್ನಿಸ್ತಾ ಇತ್ತು ನನಗೆ. ಇಂಜೆಕ್ಷನ್ ಕೊಟ್ಟಿದ್ದಾರೆ ಅಂದರೆ ಗೊತ್ತಾಗದೇ ಇರೋ ಥರ, ಏನು ಹೇಳ್ತಾರೆ ಇಂಜೆಕ್ಷನ್ಗೆ ಗೊತ್ತಿಲ್ಲ. ಅಂದರೆ ಏನಾದರೂ ಈಗ ಆಪ್ರೇಷನ್ ಮಾಡುವಾಗೆಲ್ಲ ಅದು ಗೊತ್ತಾಗಲ್ವಲ್ಲ ಇಂಜೆಕ್ಷನ್ ಕೊಟ್ಟರೆ. ಅವಳು ಅದೇ ಹೇಳ್ತಾ ಇದ್ಲು, ನನಗೆ ಅವ್ರು ಕಟ್ ಮಾಡುವಾಗೆಲ್ಲ ತುಂಬ ನೋವಾಗ್ತಾಯಿತ್ತು, ನನಗೆ ಗೊತ್ತಾಗ್ತಾಯಿತ್ತು, ನಾನು ಹೇಳ್ತಾ ಇದ್ದೀನಿ ನಂಗೆ ನೋವಾಗ್ತಾಯಿದೆ ನೋವಾಗ್ತಾಯಿದೆ ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಆದರೂ ಮತ್ತೆ ಬ್ಯಾಕ್ ಟು ಬ್ಯಾಕ್ ಮತ್ತೆ ಇಂಜೆಕ್ಷನ್ ಕೊಡ್ತಾಯಿದ್ರಂತೆ, ಅದು ವರ್ಕ್ ಆಗಿಲ್ಲ ಅಂತ ಮತ್ತೆ ಇಂಜೆಕ್ಷನ್ ಕೊಡ್ತಾಯಿದ್ರಂತೆ. ಅದೇ ಹೇಳ್ತಾ ಇದ್ಲು, ನನಗೆ ಪಾಪ ಅನಿಸ್ತಾ ಇತ್ತು. ಆಮೇಲೆ ಆಪ್ರೇಷನ್ ಎಲ್ಲ ಮಾಡೋಣ ಅಂತ ಕರ್ಕೊಂಡು ಹೋಗುವಾಗ ಇದು ವಿಡಿಯೋ. ಅದೇ ಅವಳು ಸೈಲೆಂಟ್ ಆಗಿಬಿಟ್ಲು, ಮಾತೇ ಆಡ್ತಾ ಇರಲಿಲ್ಲ, ಫುಲ್ ಸೈಲೆಂಟ್ ಆಗಿಬಿಟ್ಲು. ಭಯನೇ ಅಲ್ಲ ಯಾರಿಗಾದ್ರು.
ಆಮೇಲೆ ಕರ್ಕೊಂಡು ಹೋದ್ವಿ. ಅಲ್ಲಿ ನಾನು ಮತ್ತು ನಮ್ಮ ಚಿಕ್ಕಮ್ಮ, ಆಮೇಲೆ ಮತ್ತು ಇನ್ನೂ ಒಬ್ಬರು ಇದ್ದರು. ಅವರು ಅಕ್ಕನ ಜೊತೆಗೆ ಇನ್ನೊಬ್ರನ್ನೂ ಒಳಗಡೆ ಕರ್ಕೊಂಡಿದ್ರು. ಅವರಿಗೂ ಇತ್ತು, ಅವ್ರದ್ದು ಕೂಡ ಹಾಗೆ ಅಂತೆ, ಕತ್ತಿಯಿಂದ ಅವರು ಇಲ್ಲಿ ಅಲ್ಲಿದ್ದಾರಲ್ಲ, ಅವ್ರದ್ದು ಕೂಡ ಹಾಗೆ, ಅವ್ರದ್ದು ಕೈನ ಕತ್ತಿಯಿಂದ ಕಟ್ಕೊಂಡಿರೋದಂತೆ, ಕತ್ತಿ ತಾಗಿಸ್ಕೊಂಡಿರೋದು ಅವ್ರದ್ದು. ಅವ್ರದ್ದು ಜಾಸ್ತಿ ಆಗಿದೆ ಕೈ. ಅವ್ರು ಹೇಳ್ತಾ ಇದ್ರು ನಮ್ಮ ಹತ್ರ, ಏನಾಯಿತು ಹೇಗೆ ಅಂತೆಲ್ಲ ಕೇಳ್ತಾ ಇದ್ರು ಅಕ್ಕನ ಹತ್ರ. ಅದೇ ಚೆನ್ನಾಗಿರೋರು ಚೆನ್ನಾಗಿ ಇದ್ದು ಬಿಡಬೇಕಲ್ವ, ಈ ಥರ ಎಲ್ಲ ಹಾಸ್ಪಿಟಲ್ ಸುತ್ತಾಡೋದು ಯಪ್ಪ ಯಾರಿಗೂ ಬೇಡ.
ಈ ಥರ ಆದ್ರೆ ಚೆನ್ನಾಗಿರಲ್ಲ.
ಹೇಳ್ದೀಯಾ ಹೆಂಗೆ ಅನಿಸ್ತಾಯಿತ್ತು? ಅಮ್ಮ ಏನು ಮಾಡ್ತಾಯಿದ್ರು? ಅಮ್ಮಗೆ ಏನಾಗದೆ ಕೈ?
ಕೈಗೆ ಕತ್ತಿ ಬಿದ್ದು ಕತ್ತಾಗದೆ.
ಆಮೇಲೆ ಎಂತಾಯಿತು? ಪಾಪ ಅನಿಸ್ತಾ ನಿಂಗೆ?
ಹಾ, ಆಮೇಲೆ ಹಾಸ್ಪಿಟ್ಲಿಗೆ ಸೇರ್ಸ್ರು.
ಎಂತ ಅನಿಸ್ತು ನಿಂಗೆ? ಅಮ್ಮ ಅಲ್ಲ, ನಿನ್ನಮ್ಮ ಅಲ್ಲ, ಪಾಪನಾ?
ಹ್ಞೂ. ಹಾಯ್ ಎವ್ರಿವನ್, ಎಲ್ಲ ಹೇಗಿದ್ದು?
ಹ್ಞೂ.
ನಾನು ಚೆನ್ನಾಗಿ, ನೀವು ಚೆನ್ನಾಗಿದೆ ಅಂದ್ಕೊಂಡು ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೆ. ಹೊಸ
ಓಕೆ, ಅಷ್ಟೊತ್ತಿಗೆ ನನ್ನ ತಮ್ಮ ಕೂಡ ಬಂದ. ಅಂದರೆ ನನ್ನ ಚಿಕ್ಕಮ್ಮ ಅಂತ ಹೇಳಿದ್ನಲ್ಲ, ನಮ್ಮ ತಂದೆಯವರ ತಮ್ಮನ ಮಗ, ಅವನು ಬಂದ.
ಈ ಕಡೆ ಈ ಕಡೆ ತಿರ್ಗು.
ಅಕ್ಕನ ಒಳಗಡೆ ಕರ್ಕೊಂಡಿದ್ರು ಅಷ್ಟೊತ್ತಿಗೆ. 1 ಅವರ್ ಮಾಡಿದ್ದಾರೆ, 1 ಅವರ್ ಜಾಸ್ತಿನೇ ಆಗಿದೆ ಮಾಡಿ. ಆಮೇಲೆ ಅದೇ ಸ್ವಲ್ಪ ಹೊತ್ತು ಕಾದು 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 ಆಮೇಲಂತೂ ಬಂದಳು. ಪಾಪ, ನಾನು ಅದೇ ಕೇಳ್ತಿದ್ದೆ, ನೋವಾಯ್ತಾ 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 ಅಂತ. ಪಾಪ ಅನಿಸ್ತಾಯಿತ್ತು. ಅವಳು ಹೆಂಗಂದರೆ ಫುಲ್ ಸೈಲೆಂಟ್ ಅವಳು, ನಮ್ಮ ಥರ ಎಲ್ಲ ಅಲ್ಲ.
ನಮ್ಮ ಪಾಪ ಅನ್ಸ್ಕ ಇತ್ತು.
ಈಗ ಯಾರು ಏನಾರು ಹೇಳಿದ್ರಲ್ಲ ರಿಪ್ಲೈ ಕೊಡೋಕೆ ಸ್ವಲ್ಪ ಹಿಂದೆ ಮುಂದೆ ಮಾಡ್ತಾಳೆ.
ಅದು ನಾನು ಕರ್ಕೋಗ್ಲಿಲ್ಲ, ನೀವು ಬೈ.
ನಾವಾದ್ರೆ ನಿಂತ ಜಾಗದಲ್ಲೇ ರಿಪ್ಲೈ ಕೊಟ್ಬಿಡ್ತೀವಿ.
ಅದು ನಾನು ಕರ್ಕೋಗ್ಲಿಲ್ಲ, ಅದಕ್ಕೆ ಬೈ.
ಅವಳೊಂಥರ ಸೈಲೆಂಟ್, ನಮ್ಮ ಫುಲ್ ಫ್ಯಾಮಿಲಿಲೇ ಅವಳೊಂಥರ ಸೈಲೆಂಟ್. ಅವಳಂದ್ರೇ ಎಲ್ರಿಗೂ ಇಷ್ಟ. ಅದಕ್ಕೆ ನನ್ನ ಮಗಳನ್ನಂತೂ ನಮ್ಮ ಮನೆಯವರು ಆಕ್ಸಿಡೆಂಟ್ ಆದಾಗಂತೂ ನನ್ನ ಮಗಳನ್ನ ನೋಡ್ಕೊಂಡಿರೋಳೆ ಅವಳು, ಅವಳ ಹತ್ರನೇ ಇದ್ಲು. ಆಮೇಲೆ ಆಕ್ಸಿಡೆಂಟ್ ಆದಮೇಲೂ ಕೂಡ ಅವ್ರ ರೂಮಲ್ಲೇ ಬಾಡಿಗೆ ಮನೆ ಆದ್ರೂ ಅಲ್ಲಿ ಕರ್ಕೊಂಡೋಗ್ಬಿಟ್ಟು ಇಡ್ಸ್ಕೊಂಡಿದ್ಲು. ಒಂದು ತಿಂಗಳ ಜಾಸ್ತಿ ಇಡ್ಸ್ಕೊಂಡಿದ್ಲು. ಅದೆಲ್ಲ ಮರೆಯೋದೇ ಅಲ್ಲ ಅವಳ ಬಗ್ಗೆ ಮಾತ್ರ. ಆಮೇಲೆ ಅದೇ ನಾವೆಲ್ಲ ಕೇಳ್ತಾ ಇದ್ವಿ, ನೋವಾಯ್ತಾ ನೋವಾಯ್ತಾ, ಅದೇ ಹೇಳ್ತಾ ಇದ್ಲು. ನನಗೆ ಗೊತ್ತಾಗ್ತಾ ಇತ್ತು ಅವ್ರು ಮಾಡ್ತಾ ಇರೋದು. ಹೇಳ್ತಾ ಇದ್ದೀನಿ ನಾನು, ನನ್ಗೆ ನೋವಾಗ್ತಿದೆ ನೋವಾಗ್ತಿದೆ ಅಂತ. ಆಮೇಲೆ ಆಮೇಲೆ ಸ್ವಲ್ಪ ಗೊತ್ತಾಗ್ತಾ ಇರಲಿಲ್ಲ ಏನು ಮಾಡ್ತಾಯಿದ್ರು ಅಂತ. ಆಮೇಲೆ ಮಲ್ಗೋಕ್ಕೂ ಕೊಡ್ತಾ ಇರಲಿಲ್ಲ ಅಂತೆ, ಕಣ್ಣು ಮುಚ್ಚೋಕ್ಕೂ ಕೊಡ್ತಾ ಇರಲಿಲ್ಲ ಅಂತೆ. ಕಣ್ಣು ಮುಚ್ಚಬೇಡ ಮುಚ್ಚಬೇಡ ಅಂತ ಇದ್ರಂತೆ. ನೋಡೋಕ್ಕೂ ಕೊಡ್ತಾ ಇರಲಿಲ್ಲ ಅಂತೆ.
ಆ ಕಡೆ ತಿರ್ಕೊಂಡು ಕಣ್ಣು ಬಿಟ್ಕೊಂಡಿರು ಅಂತ ಹೇಳ್ತಾ ಇದ್ರಂತೆ. ಆಮೇಲೆ ಅಲ್ಲಿಂದ ಕರ್ಕೊಂಡು ಬಂದ್ವಿ ವಾರ್ಡ್ಗೆ. ಕರ್ಕೊಂಡು ಬಂದಮೇಲೆ ಸ್ವಲ್ಪ ಹೊತ್ತು ಮಾತಾಡ್ತಾ ಮಾತಾಡ್ತಾ ಕೂತ್ವಿ. ಆಮೇಲೆ ಅವಳಿಗೆ ಅದು ಇಂಜೆಕ್ಷನ್ ಪವರ್ ಇರುವಷ್ಟೊತ್ತು ನೋವು ಆಗಿರಲಿಲ್ಲ, ನೋವು ಗೊತ್ತಾಗ್ತಾ ಇರಲಿಲ್ಲ. ಆಮೇಲೆ ಇಂಜೆಕ್ಷನ್ ಪವರ್ ಡೌನ್ ಆಯ್ತಲ್ಲ, ಆವಾಗ ನೋವು ತಡೆಯೋಕ್ಕಾಗ್ತಾ ಇರಲಿಲ್ಲ. ಪಾಪ ತುಂಬಾ ಅಳ್ತಾ ಇದ್ಲು, ನೋಡೋಕ್ಕೆ ಆಗ್ತಾ ಇರಲಿಲ್ಲ ಅವಳ ಮುಖನ, ಫುಲ್ ಅಳ್ತಾ ಇದ್ಲು. ಆಮೇಲೆ ನಮ್ಮ ತಮ್ಮನೂ ಜ್ಯೂಸೆಲ್ಲ ತಂದುಕೊಟ್ಟು ಹೋದರು. ಆಮೇಲೆ ನಾನು ಮತ್ತೆ ನರ್ಸ್ ಹತ್ರ ಹೋಗ್ಬಿಟ್ಟು ಹೇಳಿದೆ, ಅವಳಿಗೆ ಕೈ ನೋವ್ತಾ ಇದೆ ಅಂತ ಹೇಳಿಬಿಟ್ಟು.
ತಡಿ ತಡಿ.
ಆಮೇಲೆ ಅವರು ಇಂಜೆಕ್ಷನ್ ಬಂದು ಕೊಟ್ಟೋದ್ರು. ಆಮೇಲೆ ಸ್ವಲ್ಪ ಹೊತ್ತು ಮಲ್ಕೊಂಡ್ಳು. ಇದು ಲಾಸ್ಟಲ್ಲಿ ನಮ್ಮ ಭಾವ, ನಾ ಇನ್ನೇನು ವಾಪಸ್ ರಿಟರ್ನ್ ನೈಟು 8 ಗಂಟೆ ಆಗಿತ್ತು ಅಲ್ಲಿಂದ ಹೊರಡುವಾಗ, ಮನೆಗೆ ಬರಬೇಕು ಅಂತ ಹೇಳುವಾಗ ನನ್ನ ಬ್ಯಾಗಲ್ಲಿರೋ ಕ್ರೀಮ್ಸು ಎಲ್ಲ ತೊಗೊಂಡು ಅವರೇ ಮೇಕಪ್ ಮಾಡ್ಕೊತಾ ಇದ್ದರು.
ಅದಕ್ಕೆ
ಅದ್ರದ್ದು ನಾ ವಿಡಿಯೋ ಮಾಡ್ತಾಯಿದ್ದೀನಿ, ಬಟ್ ಅವ್ರಿಗೆ ಗೊತ್ತಾಗಿಲ್ಲ. ಇದು ನೋಡಿದ್ರೆ ಬೈತಾರೇನೋ. ಓಕೆ, ಇಷ್ಟ ಆಗಿತ್ತು. ದೇವರಿದ್ದಾನೆ ಅನ್ನೋದು ನಿಜ. ನಮ್ಮ ಅಕ್ಕಂಗೆ ಏನೂ ತೊಂದರೆ ಆಗಲಿಲ್ಲ, ಎಲ್ಲ ಸಲೀಸಾಗಾಯಿತು.
ಅವ್ನು ನಿನ್ನ ಬ್ಯಾಗ್ ಹಾಕಿದ್.
ಈಗ ನಾಳೆ ಅವ್ರಿಗೆ ಡಿಸ್ಚಾರ್ಜ್ ಆಗುತ್ತೆ, ನಾಳೆ ಬರ್ತಾರೆ ಅವರು. ನಾನು ಮನೆಗೆ ಬಂದುಬಿಟ್ಟೆ. ಓಕೆ, ಚೆನ್ನಾಗಿದ್ದರೆ ಸಾಕು, ಆರಾಮಾಗಿದ್ದರೆ ಸಾಕು. ಓಕೆ, ಎಲ್ಲರೂ ಚೆನ್ನಾಗಿರಿ, ಎಲ್ಲ ಹುಷಾರಾಗಿರಿ. ತುಂಬ ಆರೋಗ್ಯದ ಮೇಲೆ, ಆರೋಗ್ಯ ಮಾತ್ರ ತುಂಬ ಇಂಪಾರ್ಟೆಂಟು. ತುಂಬ ಕಾಳಜಿ ವಹಿಸಿ.
ನಾನು ಮತ್ತೆ ಅವ್ನು ಬರೀ ಮೇಕಪ್ ಮಾಡ್ಕೊಂಬಿಟ್ಟಲ್ಲ, ನಮ್ಮ ಮಮ್ಮಿ ಬ್ಯಾಗ್ ಇಟ್ಕೊಂಡು ಮೇಕಪ್ ಮಾಡ್ತಾವನೆ.
<laughs> ಅವಳೇನೇನೋ ವಿಡಿಯೋ ನೋಡಿಬಿಟ್ಟು ಏನೇನೋ ಮಾತಾಡ್ತಾ ಇದ್ದಾಳೆ. ಓಕೆ, ಲಾಸ್ಟ್ ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ thank you. Next ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ take care, bye bye, thank you. Please ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ.